ಈಟತ್ತಾದ್ರೂ ಎಮ್ಮೆನೆ ಹಿಡ್ಕೊಂಡು ಹೋಗಿಲ್ವಲ್ಲ ಈ ಹುಡ್ಗ, ಎತ್ಲಾಗೋತು? ದಿನ ಇಟ್ಟತ್ತಿ ಹಿಡ್ಕೊಂಡೋಗಿ ಹೊಲ್ತ ಕಟ್ಟಕ್ ಬರೋದು, ಇವತ್ತು ಎತ್ಲಾಗೋತಿ ಹುಡ್ಗ? ಅಲ್ಲಿ ಎಂಟು ಗಂಟೆ ಆತೇನು ಏನು ಸುಡ್ಗಾಡು ಹೊರಿಸ್ಕೆಂತಾಯ್ತಾ ಎಮ್ಮೆ? ಈ ಹುಡ್ಗ ಎತ್ಲಾಗೋತಿ ಇವತ್ತು? ಏ ಲಕ್ಷ್ಮಿ, ಲಕ್ಷ್ಮಿ ಬಾರೆ ಇಲ್ಲಿ.
ಯಾಕತ್ತೆ ಹಂಗರ್ಸ್ಕೊಂತ ಇದ್ಯಾ? ಏನತ್ ಹೇಳು.
ಹೇಳ್ತೀನಿ ಬಾರೆ. ಹ್ಞೂ, ಒಳಗೆ ಕೇಳ್ತಾಳೆ ಎಲ್ಲಾನ, ಬಾ ಇಸಕ್ಕೊಂದಿಟ್ಟು.
ಹ್ಞೂ ಹೇಳತ್ತೆ, ಅದೇನು?
ಅಲ್ಲ ಕಣೆ, ಒತ್ ನೆತ್ತಿಗೆ ಬಂದ್ರು ಈ ಹುಡ್ಗ ಎಮ್ಮೆ ಹಿಡ್ಕೊಂಡು ಹೋಗಿ ಹೊಲ್ತ ಕಟ್ಟಕ್ ಬಿಡೋದ್ ಬಿಟ್ಟು ಎತ್ಲಾಗೋತೆ ಎದ್ದೇಸ್ಕೇನೆ ಎದ್ದು?
ಯಾತ್ಲಾಗ ಹೋಗಲ್ಲ, ಇನ್ನ ಬಿತ್ಕಣೇನ ಅವನು. ಹಾ
ಇನ್ನು ಬಿತ್ಕೊಂಡಿದ್ದಾನೆ ಈಟತ್ತಾದ್ರೂನು. ಯಾಕೆ ಏನಾತೆ ಅವನಿಗೆ, ಸೆನಕಿಲ್ವೇನೆ?
ಅವನ್ಗೇನಾಗುತ್ತೆ, ಸೆನಕ ಇದ್ದಾನೆ. ರಾತ್ರಿ ಅದೇ ಆತ ಹೊಸ ವರ್ಷ ಅಂತೇಳಿ ಆ ಹುಡುಗರೆಲ್ಲ ಸೇರ್ಕೊಂಡು ಪಾರ್ಟಿ ಮಾಡಿದ್ವಂತೆ, ಅಲ್ಲಿಗೆ ಹೋಗಿದ್ದ. ಹಾ ಹನ್ನೆರಡು ಗಂಟೆ ಎರಡು ಗಂಟೆಗೆ ಬಂದು ಮನಿಕಣಾನೆ. ಅದಕ್ಕೆ ಇನ್ನೂ ಎದ್ದಿಲ್ಲ. ನಾನು ಆರು ಗಂಟೆಗೆ ಎದ್ದಾಳಿಸ್ದೆ, ಎದ್ದಾಳಲ್ಲ ಪಾಪ ಅಂತಾನೆ. ಇನ್ನೂ ಎದ್ದಿಲ್ಲ ಹುಡುಗ. ಬಾ ನೀನೇ ಎದ್ ಬರ್ಸ್ ಬಾ.
ಪಾರ್ಟಿ ಅಂದ್ರೆ ಅದೇ ಅತ್ತೆ, ಪಾರ್ಟಿ ಅಂದ್ರೆ ಅಲ್ಲೇನ್ ಮಾಡ್ತಾರೆ?
ಅಲ್ಲೇ ಯಾಕೆ ಮಾಡ್ತಾರೆ, ಅದೇ ಕೇಕ್ ಕಟ್ ಮಾಡಿ ಜ್ಯೂಸು ಅದು ಇದು ತಗೊಂಬಂದು ತಿಂತಾರೆ, ಪಟಾಕಿ ಎಲ್ಲ ಸುಟ್ಟು. ದೊಡ್ಡ ದೊಡ್ಡ ಹುಡುಗರೆಲ್ಲ ಎಣ್ಣೆ ಹೊಡಿತಾವಂತೆ, ಹ್ಮ್ ಸಣ್ಣ ಹುಡುಗರೆಲ್ಲ ಕೇಕು ಜ್ಯೂಸು ತಿಂತಾವೆ.
ಹೊಸ ವರ್ಷ ಬಂದ್ರೆ ಕೇಕ್ ಕಟ್ ಮಾಡೋದು, ಎಣ್ಣೆ ಹೊಡಿದು ಇವನ್ನೆಲ್ಲ ಮಾಡ್ಬೇಕು ಹುಡುಗರು. ನಮ್ಮ ಕಾಲದಾಗ ಹೆಂಗೆಲ್ಲ ಇರ್ಲಿಲ್ಲ ಬಿಡಮ್ಮ. ವರ್ಷಗಳೇನು ಬತ್ತಾವೆ ಹೋಗ್ತವೆ, ಅದ್ರಾಗ ಏನೈತೆ? ಹಾ, ಇವಕ್ಕೆ ತಿಂಬಕ್ಕೆ ಕುಡಿಯಕ್ಕೆ ಒಂದು ಕಾರಣ ಬೇಕಷ್ಟೇನೆ. ಹೋಗಿ ಫಸ್ಟ್ ಎದಳ್ಸೋಗ ಹುಡುಗನ, ಎಮ್ಮೆ ಕಟ್ಟಕ್ ಬರ್ಲಿ. ಬಿಸಿಲು ನೋಡಿ ನೆತ್ತಿ ಬಂದೈತೆ, ಅದ ಹೆಂಗೆ ಎಮ್ಮೆ ಹರಿಸ್ಕೆಂತೈತೆ ಹಂಗೇನೆ. ಅವಳೇದ ಲಪ್ಪಿಳ್ಳೆ ಕಾಣ್ತಿಲ್ಲ ಅವಳುನು, ಅವಳು ಇನ್ನ ಬಿತ್ಕೊಂಡವಳೇನು?
ಹ್ಞೂ ಕಣತೆ, ಅವಳುನು ರಾತ್ರಿ ಎಲ್ಲ ಎದ್ದಿಲ್ಲ. ಹನ್ನೆರಡು ಗಂಟೆ ಮೇಲೆ ಯಾರಿಗ ಫೋನ್ ಮಾಡಿ ಮಾತಾಡ್ತಿದ್ಲು, happy new year happy new year ಅಂತ ಹೇಳ್ತಿದ್ಲು. ಮನಿಕೊಂಡಿರಲಿಲ್ಲ ಹನ್ನೆರಡು ಗಂಟೆ ತಕನ. ಅದು ಯಾವಾಗ ಮಡಿಕೊಂಡ್ಲೋ ಏನ್ ಕತ್ತಿಯೋ. ಅದಕ್ಕೆ ಅವಳು ಇನ್ನೂ ಎದ್ದಿಲ್ಲ. ಹಾ ಇವತ್ತೇನು ಕಾಲೇಜ್ಗೆ ಹೋಗ್ತಾರೋ ಇಲ್ವೋ ಗೊತ್ತಿಲ್ಲ.
ರಾತ್ರಿ ಎಲ್ಲೇ ಇದ್ನೆಲ್ಲ ಇಲ್ಲೇನೆ ಒಂಬತ್ತು ಗಂಟೆ ಹಂಗೆ ಒಂಬತ್ತಕನ ನಾನು ಮನೆ ಕೆಂಡಾಗ ಹೋದ್ನೇನ ಅವನು.
ಹ್ಞೂ ಕಣತೆ, ನೀನ್ ಮನಿಕೆ ಮತ್ತಕ್ಕ ಹೋಗಿರ್ಲಿಲ್ಲ, ನೀನ್ ಬೈತಿ ಅಂತ ನಾ ಇಲ್ಲೇ ಕುತ್ಕೊಂಡಿದ್ದ ಟಿವಿ ನೋಡ್ಕೊಂಡು. ನೀನು ಹೊರಗೆ ಮನಿಕೊಂಡಲ್ಲ ರೊಗ್ಗೊತ್ಕೊಂಡು, ನೀನು ಮನಿಕೊಂಡಿದ್ ನೋಡಿ ಹೊರಟ್ಬಿಟ್ಟ. ನಾನ್ ಹಂಗು ಎಲ್ಗ ಹೋಗ್ತೀಯ ಬರಲ್ಲ, ಮನಿಕೆ ಬರ ಎಲ್ಗ ಹೋಗ್ತೀಯ ಅಂದೆ. ಇಲ್ಲೇ ಬರ್ತೀನಿ ರಮ್ಮ, ಇಲ್ಲೇ ಹೊರಗಡೆಗೆ ಹೋಗಿ ಬರ್ತೀನಿ ಅಂತ ಹೋದನು, ಬರ್ಲೇ ಇಲ್ಲ. ಎರಡು ಗಂಟೆ ಆದ್ರೂನು ಎರಡು ಗಂಟೆ ಹಂಗ್ ಬಂದ್ ಬಿನ್ಕಂತ ಹುಡ್ಗ.
ಈ ಹುಡುಗರ್ಗೆ ಒಂದು ಈಟನ ಭಯಾನಯ ಇಲ್ವಲ್ಲೇ, ಹೋಗಿ ಮೊದ್ಲು ಎದ್ದಾಡ್ಸೋಗ್ ಹೋಗ ಅವ್ರನ್ನ.
ಏ ಗೌರಿ, ಮಂಜ, ಎದ್ದಾಳ, ಎದ್ ಬರ್ರ. ನಿಮ್ಮ ಅಜ್ಜಲ್ಲಿ ಬೈತೈತ್ ನೋಡಲ್ಲ ಇಲ್ಲಿ, ಇಟ್ಟತ್ತಾದ್ರೂ ಬಿತ್ಕೊಂಡ್ರೆ ಎದ್ದಾಳ್ಸಂತಾನ. ಎದ್ದಾಳ್ರ, ಎದ್ ಬರ ಇಸಕ್ಕೆ. ಯಮವ್, ಯಾಕ ಮಂಗರ್ಸಾಡ್ತಿ ಒಳ್ಳೆ ಮನೆಗೆ ಒಂದ್ ಕ್ಷಣ ಮನಿಕೆ ಮಕ್ ಬಿಡಲ್ವಲ್ಲ. ಯಮವ್, ನಿನ್ಗೆ ರಾತ್ರಿನೇ ಹೇಳಿಲ್ವೇ ನನ್ನ ಎದ್ದಾಳಿಸ್ಬೇಡ, ನಾಳೆಗೆ ಎದ್ದಸ್ಕೇನೆ ನನ್ನ ಮನಿಕೆ ಅಂತೀನಿ ಒಂದ್ ಕ್ಷಣ ಹೊತ್ತು. ಇವತ್ತು ಹನ್ನೆರಡು ಗಂಟೆ ಹಂಗೆ ನಮ್ಮ ಫ್ರೆಂಡ್ಗಳಿಗೆಲ್ಲ ವಿಶ್ ಮಾಡಿ ಅಂತ ಹೇಳಿದ್ದೀನಿ, ತಿರ್ಗಾ ಎದ್ದಾಳ್ಸಕ್ ಬಂದಿದ್ಯಲ್ಲ. ನನ್ಗೇನ್ ಹೇಳ್ತೀರಪ್ಪ? ನಿಮ್ಮ ಅಜ್ಜಿ ಕೇಳ್ತೈತಲ್ಲ, ಹೇಳ್ರಿ ಅಲ್ಲಿ. ಇವಾಗ ಏನ್ ಹೇಳ್ತೀರಾ? ಎದ್ದಾಡಲ್ಲ ಅಂದ್ರೆ ಎದ್ದಾಳಿಲ್ಲ, ಇವಾಗ ಹೇಳ್ರಿ.
ಏಯ್, ಏನೋ ಹೊಸ ವರ್ಷ ಹೊಸ ವರ್ಷ ಅಂತ ಹೇಳಿ ಪಾರ್ಟಿ ಮಾಡಕ್ ಹೋಗಿದ್ವಿ ಎರಡು ಗಂಟೆ ತಕನ? ನಿಮ್ಗೇನ್ ಭಯನೇ ಐತಿ ಯಾರ್ದನ? ಏನ್ ಅದ್ನೇನು ಹನ್ನೆರಡು ಗಂಟೆಗೆ ಮಾಡ್ಬೇಕಿತ್ತೇನೋ ಇವನು. ಹೋ ಹೋ ಹೋ. ಏನಂಗೆ ಇವ್ನು ಡಿ ಸಿ ಮೊಮ್ಮಗ ನೋಡು, ಹನ್ನೆರಡು ಗಂಟೆ ಆಗ್ತಿದ್ದಂಗೆ ಅವ್ನು ಪಾರ್ಟಿ ಮಾಡ್ಬಿಡ್ಬೇಕು.
ಜೇ ಸುಮ್ನೆ ರಾಜೆ, ಬೈಬೇಡ. ಏನ್ ಇವತ್ತು ಒಂದ್ ದಿವಸ ಮಾಡಿದ್ವಿ ಅಷ್ಟೇ, ದಿನ ಮಾಡಕ್ಕಾಗುತ್ತೆ? ಏನೋ ಹೊಸ ವರ್ಷ ಅಂತೇಳಿ ಎಲ್ಲ ಫ್ರೆಂಡ್ಗಳೆಲ್ಲ ಬರ್ರಿ ಪಾರ್ಟಿ ಮಾಡೋಣ, ಕೇಕ್ ತಂದು ಕತ್ತರಿಸೋಣ ಅಂತ ಹೇಳಿದ್ರು, ಹೋಗಿದ್ದೆ. ಬೈಬೇಡ ಸುಮ್ನೆ ರಾಜೆ, ಏನ್ ದಿನ ಹೋಗಕ್ಕಾಗುತ್ತೆ ಅದಕ್ಕೇನು? ಹ್ಞೂ ಕಣ ಜೈ, ಹೊಸ ವರ್ಷದ ದಿನ ನಾವು ಸೆಲೆಬ್ರೇಟ್ ಮಾಡ್ಬೇಕು ಮತ್ತೆ. ಹೊಸ ವರ್ಷ ಬಂದಿದ್ಕೆ ಎರಡ್ ಸಾವಿರದ ಇಪ್ಪತ್ತೊಂದು ಹೋತಲ್ಲ, ಈಗ ಎರಡ್ ಸಾವಿರದ ಇಪ್ಪತ್ತೆರಡು ಬಂದಿರೋದಕ್ಕೆ ನಾವು ಕೇಕ್ ಕಟ್ ಮಾಡಿ ಖುಷಿ ಪಡೋದ್ ಬೇಡ್ವಿ? ನಮ್ಮ ಫ್ರೆಂಡ್ಗಳು ರಾತ್ರಿನೇ ಹೇಳಿದ್ದಾರೆ, ಎಲ್ಲರೂ ದುಡ್ಡು ಹಾಕೊಂಡು ಕೇಕ್ ತಂದು ಕಾಲೇಜ್ನ ಕಟ್ ಮಾಡೋಣ ಅಂತ.
ಅಲ್ಲ ಕಣಮಣಿ, ವರ್ಷಗಳಿಗೆ ನಾವು ಬರ್ತವೆ ಹೋಗ್ತವೆ, ಅದಕ್ಕೆ ನಾವೇನು ದುಡ್ಡೆಲ್ಲ ಖರ್ಚು ಮಾಡ್ಕೊಂಡು ಪಾರ್ಟಿ ಮಾಡೋಕ್ಕಾಗುತ್ತೆ ವರ್ಷ ವರ್ಷನ?
ಅಜ್ಜಿ, ಮತ್ತೆ ನಿಮ್ ಕಾಲದಲ್ಲಿ ಹೆಂಗ್ ಮಾಡ್ತಿದ್ರಿ? ಈ ಹೊಸ ವರ್ಷ ಬಂದ್ರೆ ಏನ್ ಮಾಡ್ತಿದ್ರಿ?
ಹೊಸ ವರ್ಷನ? ಅಯ್ಯೋ, ನಮ್ಗೆ ಹೊಸ ವರ್ಷ ಯಾವಾಗ ಬರುತ್ತೋ ಯಾವಾಗ ಹೋಗುತ್ತೋ ಯಾವತ್ತೂ ಗೊತ್ತಾಗ್ತಿರಲಿಲ್ಲ. ನಾವು ಈ ಸ್ಕೂಲ್ಗೆ ಹೋಗಿಲ್ಲ, ಅವಾಗ ಏನಿದ್ರು ಬರೇ ಅಮಾಸೆ ಪೌರ್ಣಮಿ ಅಷ್ಟೇ ನಮಗೆ ಗೊತ್ತಿದ್ದು. ಇಂಥ ಹೊಸ ವರ್ಷ ಬರುತ್ತೆ, ಇಂಥ ತಿಂಗಳು, ಇಂಥ ವರ್ಷ ಯಾವತ್ತೂ ಗೊತ್ತಾಗ್ತಿರ್ಲಿಲ್ಲ.
ಯಮ್ಮ, ನೀವ್ ಹೆಂಗ್ ಮಾಡ್ತಿದ್ರಿ ಹೊಸ ವರ್ಷನ ನಿಮ್ಮ ಸ್ಕೂಲಾಗೆ? ಏ ನಾನೇನು ಬರೀ ಎಸ್ ಎಲ್ ಸಿ ವರ್ಗೂ ಓದಿದ್ದೀನಿ ಅಷ್ಟೇನೆ. ಹೈಸ್ಕೂಲಾಗಿದ್ದಾಗ ಹೋದಾಗ ಮೇಷ್ಟ್ರು ಬೋರ್ಡ್ ಮೇಲೆಲ್ಲ ಬರ್ಸರ್ ನಮ್ ಕುಟೆ, ಹೊಸ ವರ್ಷದ ಶುಭಾಶಯಗಳು ಅಂತನ ಅಷ್ಟೇ. ಎಲ್ಲರಿಗೂ ವಿಶ್ ಮಾಡೋರು. ಅವತ್ತು ಒಂದ್ ದಿವಸ ಹಾಡು ಹೇಳ್ಸೋದು, ಯಾತನ ಅಂತ್ಯಾಕ್ಷರಿ ಆಡ್ಸೋದು ಅಂತವೆಲ್ಲ ಮಾಡ್ಸಾರ ಅಷ್ಟೇನೆ. ಹಿಂಗೆಲ್ಲ ನಾವೇನು ಪಾರ್ಟಿ ಮಾಡೋದು, ಕೇಕ್ ಕಟ್ ಮಾಡೋದು, ಪಟಾಕಿ ಕಿಕ್ಕೋದು ಅಂತವೆಲ್ಲ ಏನು ಮಾಡ್ತಿರ್ಲಿಲ್ಲ ಅವಾಗ. ಅಮ್ಮ, ಅದು ನಿಮ್ ಕಾಲ್ದಂಗೆ ಇರ್ಬೇಕಂದ್ರೆ ಇವಾಗ್ಲೂ ಹೆಂಗಾಗುತ್ತೆ ಹೇಳು? ಈಗ ಎಲ್ರಿಗೂ ಗೊತ್ತಿರುತ್ತೆ, ಎಲ್ರಿಗೂ ಮೊಬೈಲ್ ಐತೆ, ಎಲ್ಲರೂ ವಿಶ್ ಮಾಡ್ತಾರೆ. ಈಗ ನಮಗೂ ಗೊತ್ತಾಗುತ್ತೆ ಈ ಹೊಸ ವರ್ಷ ಯಾವಾಗ ಬರುತ್ತೆ ಅಂತ. ಮೊದಲು ಬರೀ ಫಾರಿನರ್ ಮಾತ್ರ ಹೊಸ ವರ್ಷ ಅಂತ ಆಚರಣೆ ಮಾಡೋರು. ಇವಾಗ ನಮ್ಮ ಭಾರತ ದೇಶದಾಗೂ ಎಲ್ಲರೂ ಆಚರಣೆ ಮಾಡ್ತಾರೆ, ನಾವು ಮಾಡಿದೀವಿ ಅಷ್ಟೇ. ಅದ್ರಾಗ ಏನೈತೆ ತಪ್ಪು?
ತಪ್ಪು ಏನಿಲ್ಲ ಕಣಮಣಿ, ತಪ್ಪು ಅಂದ್ರೆ ಅದೇ ಈಗ ಎಣ್ಣೆ ಪಣ್ಣೆ ಕುಡ್ದು ಒಟ್ಟು ಅಲ್ಲಿ ಇಲ್ಲಿ ಬಿದ್ದು ಅಂತವೆಲ್ಲ ಮಾಡ್ಕೊಂಬಕ್ ಹೋಗ್ಬಾರ್ದು. ಏನೋ ಮಾಡ್ರಿ, ಹುಡುಗರಾಟ ಮಾಡ್ತೀರಾ, ಎಲ್ಲಾರು ಕೇಕ್ ಕಟ್ ಮಾಡ್ಬೇಕಾದ್ರೆ ನೀವೊಬ್ರು ಸುಮ್ನಿರಕ್ ಆಗಲ್ಲ, ಮಾಡ್ರಿ. ಆದ್ರೆ ಈ ಸ್ಯಾನೆ ಎಣ್ಣೆ ಕುಡ್ದು ಒಟ್ಟು ಅಲ್ಲಿ ಇಲ್ಲಿ ಬಿದ್ದು ಯಾರ ತಗನ ಬೈಸ್ಕೊಂಡು ಬರಕ್ ಹೋಗ್ಬೇಡ್ರಿ ಅಷ್ಟೇನೆ.
ಜಿ, ನಾವೇನು ಎಣ್ಣೆ ಪಣ್ಣೆ ಆತ ತಂದಿರಲಿಲ್ಲ. ಕೇಕ್ ತಂದು ಕೇಕ್ ಕಟ್ ಮಾಡಿ ಆಮೇಲೆ ಜ್ಯೂಸ್ ತಂದಿದ್ವಿ, ಜ್ಯೂಸ್ ಎಲ್ಲ ಕುಡಿದ್ವಿ, ಪಟಾಕಿ ತಂದು ಪಟಾಕಿ ಇಕ್ಕಿದ್ವಿ. ಎಲ್ಲರೂ ವಿಶ್ ಮಾಡಿದ್ರು ಫ್ರೆಂಡ್ಗಳೆಲ್ಲನ. ಮೊಬೈಲಾಗೆ ಎಲ್ಲ ಮೆಸೇಜ್ ಮಾಡಿದ್ರು, ಅವ್ರಿಗೆಲ್ಲ ರಿಪ್ಲೈ ಮಾಡಿದ್ವಿ ನಾವು. ನೇನ್ ಅಷ್ಟೇನೆ, ಅಂತವೆಲ್ಲ ಏನ್ ಮಾಡಕ್ ಹೋಗಲ್ಲ ಕೆಟ್ಟ ಕೆಲಸ ನಾವು. ಯುಗಾದಿನೇ ಕಣ್ಪಪ್ಪ ನಮ್ಗೆ ಹೊಸ ವರ್ಷ ಅಂದ್ರೆ. ಯಾಕಂದ್ರೆ ಅವಾಗ್ಲೇ ತಾನೆ ಮರ ಗಿಡಗಳೆಲ್ಲನ ಹಸಿರೆಲೆ ಚಿಗುರಿರೋದು ಹೊಸದಾಗಿ. ನೋಡು, ಪ್ರಕೃತಿ ಕೂಡ ಅದು ಹೊಸ ವರ್ಷ ಇದ್ದಂಗಿರುತ್ತೆ. ಇವಾಗ ಏನು ಅದೇ ಫಾರಿನರ್ಸ್ ಹೊಸ ವರ್ಷನ ನಾವು ಮಾಡ್ದಂಗಾಗುತ್ತೆ ಅಷ್ಟೇನೆ. ಅಮ್ಮ, ಹಂಗೆ ಇರ್ಬೇಕಾಗುತ್ತೆ ಅಂದ್ರೆ ಹೆಂಗ್ ಹೇಳು? ಕಾಲ ಮುಂದುವರ್ದೈತೆ, ಎಲ್ಲರೂ ಆಚರಣೆ ಮಾಡ್ತಾರೆ ಹೊಸ ವರ್ಷನ. ಈಗ ಎರಡ್ ಸಾವಿರದ ಇಪ್ಪತ್ತೆರಡು ತಾನೇ ಬಂದಿರೋದು ಹೊಸ ವರ್ಷನೇ, ಎಲ್ರಿಗೂ ಅಷ್ಟೇನೆ. ಪ್ರಪಂಚದಾಗ ಎಲ್ಲರಿಗೂ ಹೊಸ ವರ್ಷ ಅಂತಾನೆ ಇವಾಗ ಆಚರಣೆ ಮಾಡೋದು. ನಾವು ಮಾಡಿದೀವಿ, ಅದ್ರಲ್ಲಿ ಏನ್ ತಪ್ಪು?
ಈಗ ಅವನ್ನೆಲ್ಲ ಬಿಟ್ಟು ನಮ್ಮ Sira Hallikatte ವೀಕ್ಷಕರಿಗೆ ಎಲ್ಲರಿಗೂ ವಿಶ್ ಮಾಡಿ ಹೊಸ ವರ್ಷಕ್ಕೆ. ಏ ಇರೇ ಒಂದ್ ನಿಮಿಷ, ನಮ್ಮ ಅಜ್ಜಿ ನಮ್ಮ ವೀಕ್ಷಕರಿಗೆ ಏನಾನ ಒಂದ್ ಎರಡು ಬುದ್ಧಿ ಮಾತು ಹೇಳಿ, ಆಮೇಲೆ ಎಲ್ಲರೂ ಸೇರಿ ವಿಶ್ ಮಾಡೋಣ. ಅಜ್ಜಿ ಒಂದೆರಡು ಮಾತಾಡಜ್ಜಿ, ಹೊಸ ವರ್ಷಕ್ಕೆ ಏನಾದ್ರೂ ಹೇಳು ನಮ್ಗೆ.
ನನ್ಗೆ ಇದೆಲ್ಲ ಗೊತ್ತಾಗಲ್ಲ ಕಣಪ್ಪ. ಆ, ನೀವೇನೋ ಕೇಳ್ತಾ ಇದ್ದೀರಾ ಹೊಸ ವರ್ಷಕ್ಕೆ ಅಂತ ಹೇಳಿ ಹೇಳ್ತೀನಿ ಅಷ್ಟೇ ಯಾತನ ಒಂದಿಟ.
ಸರಿ ಕಣಜ್ಜಿ, ನಿನ್ಗೆ ಏನ್ ಅನ್ಸುತ್ತೋ ಅದನ್ನ ಹೇಳು ಸಾಕು ಅಷ್ಟೇನೆ.
ಎರಡ್ ಸಾವಿರದ ಇಪ್ಪತ್ತೆರಡರ ಹೊಸ ವರ್ಷ ನಮ್ಮ Sira Hallikatte ವೀಕ್ಷಕರಿಗೆ ಹಾಗೂ ನಮ್ಮ ಕರ್ನಾಟಕದ ಜನತೆಗೆ ಎಲ್ಲರಿಗೂ ಒಳ್ಳೇದಾಗ್ಲಿ, ಅವ್ರಿಗೆ ಶುಭವಾಗ್ಲಿ ಅಂತೇಳಿ ನಾನು ದೇವರ ಹತ್ರ ಕೇಳ್ಕೊಂತೀನಿ. ಈ ಕೊರೋನಾ ಎಂಬ ಕಾಯಿಲೆ ಆದಷ್ಟು ಬೇಗ ಇಲ್ದಂಗಾಗ್ಲಿ ನಮ್ಮ ದೇಶದಲ್ಲಿ, ಎಲ್ರಿಗೂ ಆರೋಗ್ಯ ಕೊಡ್ಲಿ, ನಮ್ಮ ರೈತರಿಗೆ ಒಳ್ಳೇದಾಗ್ಲಿ ಹೊಸ ವರ್ಷಕ್ಕೆ. ಇಷ್ಟೇ ಅಪ್ಪ ನಾನು ಹೇಳೋದು, ಇನ್ನೇನಿಲ್ಲ. ಎಲ್ಲರೂ ಸಂತೋಷವಾಗಿ ಸುಖವಾಗಿ ಆರೋಗ್ಯವಾಗಿ ಬಾಳ್ರಿ.
ವಾವ್, ಸೂಪರ್ ಅಜ್ಜಿ, ಸೂಪರ್ ಆಗಿ ವಿಶ್ ಮಾಡಿದ್ರಿ ಬಿಡಿ. ಈಗ ನಾನು ವಿಶ್ ಮಾಡ್ತೀನಿ ಎಲ್ರಿಗೂ. Wish you happy new year, ಎರಡ್ ಸಾವಿರದ ಇಪ್ಪತ್ತೆರಡರ ಹೊಸ ವರ್ಷದ ಶುಭಾಶಯಗಳು. ನನ್ನ ಕಡೆಯಿಂದನೂ ಹ್ಯಾಪಿ ನ್ಯೂ ಇಯರ್. ಅಮ್ಮ, ನೀನೇನು ಒಬ್ಳೆ ಸುಮ್ಮನೆ ನಿಂತಿದ್ಯಾ? ಎಲ್ಲರೂ ವಿಶ್ ಮಾಡಿದ್ದಿ, ನೀನೊಬ್ಳು ವಿಶ್ ಮಾಡ್ಬಿಡು. ಸರಿ ಸರಿ, ನನ್ನ ಕಡೆಯಿಂದನೂ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ರಿಗೂ ದೇವರು ಆರೋಗ್ಯ, ವಿದ್ಯಾ ಬುದ್ಧಿ ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಂತ ಇದ್ದೀನಿ. ನಮ್ಮ ಅಪ್ಪಯ್ಯ ಒಂದ್ ಮಿಸ್ಸಿಂಗ್ ನೋಡಿಲ್ಲಿ. ಆ ಅಪ್ಪಯ್ಯ ಒಂದಿದ್ದಿದೆ ನಮ್ಮ ಫ್ಯಾಮಿಲಿ ಫುಲ್ ಆಗಿರೋದು. ಹ್ಞೂ ಕಣೆ, ಅಪ್ಪಯ್ಯ ಬೆಳ್ ಬೆಳಗ್ಗೆ ವಾಲ್ತಕ್ ಹೋಗೈತೆ, ಇಟತಿ ಬರ್ಬೇಕಾಯ್ತಲ್ಲ. ಆಗಲ್ರ ಪಾಪ, ನಿಮ್ಮ ಅಪ್ಪ ಇನ್ನೂ ಬತ್ತೈತ್ ನೆನಸ್ಕೊಂತಿದ್ದಂಗೆನೆ. ಹ್ಞೂ, ನಿಮ್ಮ ಅಪ್ಪಗೂ ಹೇಳ್ರಿ ಎಲ್ಲಾರ್ಗೂ ನಮ್ಮ Sira Hallikatte ನೋಡರ್ನ ಎಲ್ಲನ ಶುಭಾಶಯ ತಿಳ್ಸಪ್ಪ ಅಂತ ಹೇಳು. ಬಾರಪ್ಪ ಜಲ್ ಜಲ್ದು ಬಾ ಜಲ್ದಿ.
ಓಹೋ ಹೋ ಹೋ, ಏನು ಫುಲ್ ಕುಟುಂಬನೇ ಸೇರ್ಬಿಟ್ಟಿದ್ರ ಮನೆ ಮುಂದೆ ಯಾಕನ ಇವತ್ತು?
ಏ ಏನೂ ಇಲ್ಲ ಕಣ, ಅದೇ ಈ ಹುಡುಗರು ಹೊಸ ವರ್ಷ, ಅದಕ್ಕೆ ಎಲ್ಲರಿಗೂ ಶುಭಾಶಯ ತಿಳ್ಸೋಣ ಅಂತ ನಿಂತ್ಕೊಂಡಿದ್ರು ಅಷ್ಟೇನೆ.
ಓ, ಹೊಸ ವರ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಶುಭಾಶಯ ತಿಳಿಸ್ತಾ ಇದ್ದೀರೇನು ಎಲ್ಲ ವೀಕ್ಷಕರಿಗೆ? ಅಮ್ಮ, ನೀನು ತಿಳಿಸ್ತೇನು?
ಹ್ಞೂ ಕಣ ಹುಡ್ಗ, ಈ ಹುಡುಗರು ಬಿಡ್ಲಿಲ್ಲ ನನ್ಗೆ. ಯಾತನ ಏಳಜ್ಜಿ ಏಳಜ್ಜಿ ಅವ್ರಿಗೆ ಶುಭಾಶಯ ತಿಳಿಸು ಅಂತಂದು ನಾನು ಎಲ್ಲಾರ್ಗೂ ಶುಭಾಶಯ ಹೇಳಿದ್ದೀನಪ್ಪ, ನೀನು ಹೇಳ್ಬಿಡತ್ಲಾಗಿ ಎಲ್ಲರೂ ಹೇಳ್ದಂಗೆ ಆಗುತ್ತೆ.
ನನ್ನ ಕಡೆಯಿಂದನೂ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದೇವರು ಅವ್ರಿಗೆ ಎಲ್ಲ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತೀನಿ.
ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.